ಅಯೋಧ್ಯೆ ಈಗ ಭಾರತಕ್ಕಲ್ಲ, ಇಡೀ ವಿಶ್ವವನ್ನೇ ವಿಸ್ಮಯಗೊಳಿಸ್ತಿರೋ ಪುಣ್ಯಭೂಮಿ. ಈ ಪುಣ್ಯಭೂಮಿಯಲ್ಲಿ ಈಗ ಕೇವಲ ಭಕ್ತಿಯ ತಾಂಡವವಲ್ಲ, ಝಣ ಝಣ ಕಾಂಚಾಣದ ಸದ್ದು ಸಖತ್ತಾಗೆ ಬರ್ತಾ ಇದೆ. ಅಯೋಧ್ಯೆಯ ರಾಮ ಮಂದಿರ ಯಾವ್ಯಾವ ರೀತಿಯಲ್ಲೆಲ್ಲ ಜನರಿಗೆ ಲಾಭ ಮಾಡಿಕೊಟ್ಟಿದೆ, ಕೆಲಸ ಕೊಟ್ಟಿದೆ, ಬಿಸ್ನೆಸ್ ಕೊಟ್ಟಿದೆ, ಎಲ್ಲವನ್ನು ಹೇಳ್ತಾ ಹೋಗ್ತೀವಿ. speciallu YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅಯೋಧ್ಯೆ ಇದೊಂದು ಪುಟ್ಟ ಊರು. ಉದ್ದ ಅಗಲ ಎಲ್ಲ ಲೆಕ್ಕ ಹಾಕಿದ್ರು ನೂರ ಇಪ್ಪತ್ತು ಚದರ ಕಿಲೋಮೀಟರ್ ಇದೆ. ಜನಸಂಖ್ಯೆ ಈದ್ ಬದ್ದವರನ್ನೆಲ್ಲ ಒಟ್ಟಿಗೆ ಸೇರಿಸಿದ್ರು ಎಪ್ಪತ್ತೈದು ಸಾವಿರ ದಾಟಲ್ಲ. ಆದ್ರೆ ಆ ಅಯೋಧ್ಯೆಯ ಹಣೆ ಬರಹವೇ ಈಗ ಬದಲಾಗಿ ಹೋಗಿದೆ. ಎಲ್ಲವೂ ಜನವರಿ ಇಪ್ಪತ್ತೆರಡಕ್ಕೆ ಪ್ರತಿಷ್ಠಾಪನೆಯಾಗಲಿರೋ ರಾಮಲಲ್ಲಾನ ಕಾಣಿಕೆ. ಒಂದೊಂದನ್ನೇ ಹೇಳ್ತಾ ಹೋಗೋಣ. ಅಯೋಧ್ಯೆಯಲ್ಲಿ ಇದಕ್ಕೂ ಮೊದಲು ಭೂಮಿಯ ಬೆಲೆ ಎಷ್ಟಂದ್ರೆ ಒಂದಕ್ಕೆ ಹನ್ನೆರಡು ಪಟ್ಟು ಜಾಸ್ತಿ ಆಗ್ಬಿಟ್ಟಿದೆ. ಇದೆಲ್ಲ ಜಸ್ಟ್ ನಾಲ್ಕೈದು ವರ್ಷಗಳಲ್ಲಿ ಆಗಿರೋ ಚೇಂಜ್. ಲ್ಯಾಂಡ್ ರೇಟ್ ಚದರ ಅಡಿಗೆ ಐನೂರು ರೂಪಾಯಿ ಇದ್ದದ್ದು ಆರ್ ಸಾವಿರ ರೂಪಾಯಿ ಆಗ್ಬಿಟ್ಟಿದೆ. ಅಲ್ಲಿ ರಸ್ತೆ, ಚರಂಡಿ, ಬಸ್ ಸ್ಟ್ಯಾಂಡು, ಏರ್ಪೋರ್ಟ್ ಕಟ್ಟೋ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅದು ಒಂದ್ ಕಡೆ ಆದ್ರೆ ಅಯೋಧ್ಯೆಯಲ್ಲೀಗ ಹೋಟೆಲ್ಲು, ಹೋಮ್ ಸ್ಟೇ, ಲಾಡ್ಜ್ ಕಟ್ಟೋರ ಸಂಖ್ಯೆ ಕೂಡ ನೂರು ಪಟ್ಟು ಜಾಸ್ತಿ ಆಗಿದೆ. ಯಾಕಂದ್ರೆ ನಾಳೆ ಬರೋ ಜನಕ್ಕೆ ಉಳ್ಕೊಳ್ಳೋಕೆ ರೂಮ್ ಬೇಕಲ್ವಾ? ಕೆಲಸಕ್ಕೆ ಜನ ಸಿಗ್ತಿಲ್ಲ, ಕೂಲಿ ಡಬಲ್ ಆಗಿದೆ. ಬಿಲ್ಡಿಂಗ್ ಕಟ್ಟೋರಿಗಂತೂ ಸಖತ್ ಡಿಮ್ಯಾಂಡು. ಜೊತೆ ಜೊತೆಗೆ ಇಟ್ಟಿಗೆ, ಕಬ್ಣ, ಪೇಂಟು, ಕರೆಂಟು ಸಖತ್ ಬಿಸ್ನೆಸ್ ಆಗ್ತಾ ಇದೆ. ಇನ್ನೊಂದ್ ಕಡೆ ಬ್ಯಾಂಕ್ನವ್ರಿಗೆ ಸುಗ್ಗಿ. ಮನೆ ಕಟ್ಟೋರಿಗೆ, ವೆಹಿಕಲ್ ತಗೊಳ್ಳೋರಿಗೆ ಲೋನ್ ಕೊಟ್ಟು ಕೊಟ್ಟು ಲಾಭ ಮಾಡ್ಕೊಳ್ತಿವೆ ಬ್ಯಾಂಕುಗಳು. ಇನ್ನು ಅಂಗಡಿ ಇಡೋರ ಸಂಖ್ಯೆನೂ ಅಷ್ಟೇ. ರಾಮ ಮಂದಿರದ ರೆಪ್ಲಿಕಾದಿಂದ ಹಿಡಿದು ಹೂವು, ಹಣ್ಣು, ಬಟ್ಟೆ, ಪೆಂಡೆಂಟುಗಳ ಅಂಗಡಿಗಳು ತಲೆ ಎತ್ತಿವೆ. ಮಣ್ಣಿನ ದೀಪ, ಎಂಬ್ರಾಯ್ಡರಿ ಮಾಡೋದು, ಬಳೆ, ಚೈನು, ಹೀಗೆ ಸಣ್ಣ ಸಣ್ಣ ಕೆಲಸಗಳ ಎಫೆಕ್ಟ್ ವಿಶೇಷವಾಗಿ ಮಹಿಳೆಯರಿಗೆ ಕೆಲಸ ಸಿಗ್ತಾ ಇದೆ. ಆಟೋ, ಟ್ಯಾಕ್ಸಿ ಓಡಿಸೋರಿಗೂ ಸಖತ್ ಡಿಮ್ಯಾಂಡ್. ಐನೂರಕ್ಕೂ ಹೆಚ್ಚು ಫೈವ್ ಸ್ಟಾರ್ ಹೋಟೆಲ್ಗಳಿಗೆ ಅಪ್ಲಿಕೇಶನ್ಸ್ ಬಂದಿವೆ. ಎಲ್ಲ ಅಯೋಧ್ಯೆಯ ವಾಲ್ಮೀಕಿ ಏರ್ಪೋರ್ಟ್, ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ನಿನ ಇಂಪ್ಯಾಕ್ಟು. ರಿಯಲ್ ಎಸ್ಟೇಟ್ ಟೌನ್ಶಿಪ್ಪಿನ ವ್ಯವಹಾರವೇ ಸುಮಾರು ಐದು ಸಾವಿರ ಕೋಟಿಯಂತೆ. ಅಷ್ಟೇ ಅಲ್ಲ, ಅಲ್ಲಿ ಸರಯು ನದಿ ಕೂಡ ಇದೆ. ಬೋಟಿಂಗು ಕೂಡ ಬಿಸ್ನೆಸ್ ನೋಡ್ತಾ ಇದೆ. ಬರೀ ಅಯೋಧ್ಯೆ ಅಲ್ಲ, ಅಕ್ಕಪಕ್ಕದಲ್ಲಿಯೂ ರಾಮನ ಹೆಜ್ಜೆ ಗುರುತುಗಳಿವೆ. ಅಲ್ಲೆಲ್ಲವೂ ದೇವಸ್ಥಾನಗಳ ಜೀರ್ಣೋದ್ಧಾರದ ಜೊತೆ ಜೊತೆಗೆ ಹಳ್ಳಿಗಳು ಉದ್ಧಾರವಾಗ್ತಿವೆ. ಗಾರೆ ಕೆಲಸ, ಅರ್ಚನೆ ಕೆಲಸ, ಹೋಟೆಲ್ಲುಗಳು, ವಾಹನಗಳ ಡ್ರೈವರುಗಳು, ಸೆಕ್ಯೂರಿಟಿ, ಬ್ಯಾಂಕಿಂಗು, ಸರ್ವೀಸು, ಬೋಟಿಂಗು, ಸಣ್ಣ ಸಣ್ಣ ಅಂಗಡಿಗಳು, ಹೀಗೆ ಮಿನಿಮಮ್ ಅಂದ್ರು ಒಂದು ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗ್ತಿವೆ. ಜಸ್ಟ್ ರಾಮ ಮಂದಿರ ಪ್ರತಿಷ್ಠಾಪನೆ ದಿನ ನಡೆಯೋ ಬಿಸಿನೆಸ್ಸಿನ ಅಂದಾಜು ಐವತ್ತು ಸಾವಿರ ಕೋಟಿಗೂ ಹೆಚ್ಚು. ಯಾಕೆ? ಅಯೋಧ್ಯೆಯ ಹಣೆ ಬರಹ ಬದಲಾಗಿದೆ.